ಈ ವರ್ಷದ ಅಂದ್ರೆ ರಾಶಿಗಳ ಫಲಾಫಲಗಳು ಯಾವ ರೀತಿ ಇರ್ಬೋದು ಅನ್ನೋ ತಾವು ತಿಳಿಸ್ಬೋದಾ ಅಂತ ಹೇಳಿ. ಮೇಷರಾಶಿ.
ಮೇಷರಾಶಿ ಹಾಂ ಹೇಳ್ರಿ, ಕೇಳ್ರಿ. ಮೇಷರಾಶಿ ಇದ್ರ
ಮೇಷರಾಶಿಯ ಫಲ ಯಾವ ಥರ ಇದೆ ಗುರುಗಳೇ?
ಮೇಷರಾಶಿಯು ಚೂಚೆ ಚೋಲ ಲೀಲೋ ಲೇಲೋ ಆ ಈ ನಕ್ಷತ್ರ ಅಕ್ಷರದಲ್ಲಿ ಬರ್ತಕ್ಕಂಥ ಮೇಷರಾಶಿಯು ಕೃತಿ ಧೃತಿಗಳ ಮುಂಚೂಣಿಯಲ್ಲಿರಬೇಕೆಂಬ ಗುಣ ಸ್ವಭಾವವುಳ್ಳ ನಿಮಗೆ ಈ ಸಂವತ್ಸರ ಪೂರ್ತಿ ತೃತೀಯ ಗೋ ತೃತೀಯ ಗೋಚರ ಗುರುವು ಕಲಹೋ ಬಂಧು ವೈಷಮ್ಯಂ ದಾರ ಪುತ್ರಾದಿ ಪೀಡನಂ ಎಂಬ ಜ್ಯೋತಿರ್ವಾಣಿಯಂತೆ ಬಂದು ಬಂದು ಜನರಲ್ಲಿ ಕಲಹ, ಪತ್ನಿ ಪುತ್ರರಿಂದ ಸಂಕಷ್ಟಗಳು ಎದುರಾಗುವುದು, ಸ್ಥಾನ ನಾಶ, ಪದಚ್ಯುತಿ, ಕೈಗೊಂಡ ಕಾರ್ಯಗಳಲ್ಲಿ ವಿಘ್ನತೆಗಳು, ಅಪಜಯವು ತಲೆದೋರುವುದು, ನೆರೆಹೊರೆಯವರಲ್ಲಿ ವಿರೋಧಿಗಳು ಉಂಟಾಗುತ್ತವೆ. ಕೆಲವೊಮ್ಮೆ ಸ್ವಸ್ಥಳ ಬಿಟ್ಟು ಹೋಗಬೇಕಾದ ಪರಿಸ್ಥಿತಿ ಎದುರಾಗುವುದು. ಉದ್ಯೋಗಿಗಳಿಗೆ ಮೇಲಾಧಿಕಾರಿಗಳಿಗೆ ಉಪಟಳ, ಗುರು ಶಾಂತಿ, ರಕ್ಷಣಾ ಮೂರ್ತಿ ಸ್ತೋತ್ರ ಪಠಿಸಬೇಕು, ಕಡಲೆಕಾಳು ದಾನ ಮಾಡಬೇಕು.
ವೃಷಭ ರಾಶಿ. ಸ್ವಲ್ಪ ಕೆಳಗೆ.
ವೃಷಭ ರಾಶಿಯು ಕಾರ್ಯತತ್ಪರತೆ ಹಾಗೂ ಸಹ ಸಹನಶೀಲತೆ ನಿಮ್ಮ ರಾಶಿಗಳ ಗುಣ ಮತ್ತು ಸಂವತ್ಸರದಲ್ಲಿ ಗ್ರಹಗಳೇ ಅತ್ಯಂತ ಶುಭದಾಯಕವಾದ ಬೃಹಸ್ಪತಿಯು ದ್ವಿತೀಯ ಸ್ಥಾನದಲ್ಲಿ ಸಂಚರಿಸುವ ಫಲವಾಗಿ ಧನ ಧಾನ್ಯಾದಿಗಳು ಲಾಭಶ್ಚ ಸ್ತ್ರೀ ಲಭೋ ಬಹುಲಂ ಸುಖಂ ಎಂಬ ಜ್ಯೋತಿಷ್ಯ ವಾಕ್ಯದಂತೆ ಹೆಚ್ಚಿನ ಧನ ಧಾನ್ಯಗಳ ಸಂಚಯವು ಐಶ್ವ ಐಶ್ವರ್ಯ ಪ್ರಾಪ್ತಿಯು, ವಿವಾಹ ಆರ್ಥಿಗಳಿಗೆ ಕಂಕಣ ಬಲ ಹಾಗೂ ಸ್ತ್ರೀ ಸುಖಗಳು ಉಂಟಾಗುತ್ತದೆ. ನಿಮ್ಮ ಶ್ರೇಷ್ಠ ಬುದ್ಧಿಮತೆಯಿಂದಲೂ ವಾಕ್ಚಾತುರ್ಯದಿಂದಲೂ ಮಹತ್ಕಾರ್ಯಗಳನ್ನು ಸಾಧಿಸಿಕೊಳ್ಳುವಿರಿ. ಮನೆಯಲ್ಲಿ ದೇವತಾ ಕಾರ್ಯಗಳು ನಡೆಯುವುದು, ಸ್ಥಿರ ಸ್ಥಿರಾಸ್ತಿಗಳು ಸಂಪಾದನೆ, ಶತ್ರುಗಳ ನಿಗ್ರಹದಂತೆ ನಿಗ್ರಹದಂತಹ ಶುಭ ಫಲಗಳು ಅನುಭವಿಸುವಿರಿ. ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ಹೊಂದುವರು, ಕ್ಷಮತೆಯನ್ನು ಹೊಂದಿರುತ್ತಾರೆ.
ಮಿಥುನ ರಾಶಿ.
ಚತುರಬುದ್ಧಿಂ ಹಾಗೂ ದ್ವಂದ್ವ ನಿಲುವಂ ನಿಮ್ಮ ರಾಶಿ ಜನ್ಮ ಸ್ವಭಾವ. ಈ ಸಂವತ್ಸರದಲ್ಲಿ ಬೃಹಸ್ಪತಿ ಎಂಬ ನಾಮಾಂಕಿತ ಉಳ್ಳ ಬೃಹತ್ ಗ್ರಹ ಶ್ರೀ ಗುರು ನಿಮ್ಮ ಜನ್ಮರಾಶಿಯಲ್ಲಿ ಸಂಚರಿಸುವ ಪರಿಣಾಮ ಜನ್ಮನ್ನೇ ಪಗತೆ ಧನಧಿಂ ಸ್ಥಾನ ಭ್ರಷ್ಟೋ ಬಹು ಕಲಹಯಿತಃ ಎಂಬಂತೆ ಕೈಯಲ್ಲಿ ಹಣ ನಿಲ್ಲದು, ನಿಮ್ಮ ಸ್ಥಾನಕ್ಕೆ ಚ್ಯುತಿಯುಂಟಾಗುವುದು, ನೆರೆಹೊರೆಯಲ್ಲಿ ವ್ಯಾಜ್ಯಗಳಿಂದ ಬವಣೆ, ಸಜ್ಜನರ ವಿರೋಧ ಎದುರಾಗಬೇಕಾಗುವುದು, ಶರೀರ ಪೀಡ, ಮಾನಸಿಕ ವ್ಯಥೆ, ವ್ಯಾಪಾರ ಉದ್ಯೋಗಗಳಲ್ಲಿ ಅಲ್ಪ ಪ್ರಗತಿ ಹೊಡೆದು ಬಂಡವಾಳಕ್ಕೆ ತಕ್ಕ ಪ್ರತಿಫಲ ದೊರಕುವುದು ದೊರಕದು. ವೈದ್ಯೋಪಚಾರಕ್ಕೆ ಹೆಚ್ಚಿನ ಹಣ ವ್ಯಯವಾಗುವುದು. ಪರಿಹಾರಕ್ಕಾಗಿ ವಿಷ್ಣು ಸಹಸ್ರನಾಮ ಪಠಣ ಮಾಡುವುದು ಉತ್ತಮ.
ಕರ್ಕ ರಾಶಿ.
ದುಂಬಿಯಂತೆ ಸಂಚಲ ಚಂಚಲ ಹಾಗೂ ಕಾರ್ಯಶೀಲತೆಯ ಗುಣವುಳ್ಳ ನಿಮಗೆ ದೇವ ದೇವಾಚಾರ್ಯವೆನಿಸಿದ ಗುರುವು ವರ್ಷಪೂರ್ತಿ ವ್ಯಯಭಾಗದಲ್ಲಿ ಗೋಚರಿಸುವ ಫಲವಾಗಿ ಧನ ಧಾನ್ಯಾದಿ ನಾಶ ನಾಶಶ್ಚ ದೇಹ ಪೀಡಂ ಮನೋರುಜಿ ಮನೋರುಜಿಯ ಶಾಸ್ತ್ರಂ ಉಲ್ಲೇಖದಂತೆ ಧನ ಧಾನ್ಯ ನಷ್ಟವು ದೇಹಾರೋಗ್ಯದಲ್ಲಿ ವ್ಯಥೆಯು ಉಂಟಾಗುವುದು. ಧನ ಸಂಪತ್ತಿನ ಹೇತುವಿನಿಂದ ಹಾನಿ ಪ್ರಸಂಗಗಳು ಎದುರಾಗುವುದು. ಕೂಡಿಟ್ಟ ಹಣ ಅನಾವಶ್ಯಕವಾಗಿ ವಿಚಾರಣೆಗೆ ವ್ಯಯವಾಗುವುದು. ದೇಹ ಸ್ವಾಸ್ಥ್ಯ ಕ್ಷೀಣವಾಗಿ ಔಷಧೋಪಚಾರಗಳಿಗೆ ಹಣ ವ್ಯಯವಾಗುವುದು. ನ್ಯಾಯವಾದ ಮಾರ್ಗದಲ್ಲಿ ನಡೆದರೂ ಅಸ ಅಸಫಲತೆಯನ್ನು ಅನುಭವಿಸಿರಿ. ಅಂದುಕೊಂಡು ಮಹತ್ತರ ಮಹತ್ ಕಾರ್ಯಕಲಾಪಗಳಲ್ಲಿ ವಿಘ್ನಗಳು ಉಂಟಾಗಲಿದೆ. ಸ್ವದೇಶ ಅಥವಾ ಜನ್ಮಸ್ಥಳ ತ್ಯಜಿಸಬೇಕಾದೀತು. ದಕ್ಷಿಣಾಮೂರ್ತಿ ಸ್ತೋತ್ರ ಪಠಿಸಿರಿ.
ಈಗ ಸಿಂಹರಾಶಿ ಗುರು.
ಸಿಂಹರಾಶಿಯ ವನರಾಜನಂತೆ ಸ್ವಚ್ಛವಾಗಿ ಸ್ವೇಚ್ಛವಾಗಿ ಇರಬ ಬಯಸುವುದು ನಿಮ್ಮ ರಾಶಿ ಜನ ಗುಣ ಜೀವಗ್ರಹನೆಂಬ ನಾಮಾಂಕಿತವುಳ್ಳ ಗುರು ಗ್ರಹವು ಈ ಸಂವತ್ಸರದಲ್ಲಿ ಪೂರ್ತಿ ಲಾಭ ಭಾವನದಲ್ಲಿ ಸಂಚರಿಸುವಾಗ ಪುತ್ರ ಕಾಮಾರ್ಥ ಸಿದ್ಧಿಂ ಮಹಾರಾಜ ಪ್ರಸಾದವೇನ ಸರ್ವಂ ಸಕ್ ಸರ್ವಂ ಸೌಖ್ಯಂ ಧನಾಗಮಃ ಎಂಬ ಜ್ಯೋತಿರ್ವಾಣಿಯಂತೆ ಧರ್ಮ ಅರ್ಥ ಸಿದ್ಧಿಯು ಕಾರ್ಯಸಿದ್ಧಿಯು ಉಂಟಾಗುವುದು. ರಾಜ ಪ್ರಸ ರಾಜ ಪ್ರಸಾದ ದೊರಕುವುದು. ಪುತ್ರ ಸಂತಾನ ಯೋಗ ಹಲವರಿಗೆ ಉಂಟು ಉಂಟು. ಆರ್ಥಿಕ ಪರಿಸ್ಥಿತಿಯಲ್ಲಿ ಗಣನೀಯ ಸುಧಾರಣೆಯನ್ನು ಕಾಣುವಿರಿ. ಮನೆ ನಿವೇಶನ ಹೊಂದಲು ಗುರು ಕೃಪೆಯಿಂದ ಪ್ರಯತ್ನ. ಪುರುಷಾರ್ಥ ಪುರುಷಾಧೀನ ಫಲ ದೈವಾಧೀನ ಎಂಬ ನೀತಿ ವಾಕ್ಯದಂತೆ ಮುಂದ ಮುಂದುವರಿಯಿರಿ. ಅವಿವಾಹ ಅವಿವಾಹಿತರಿಗೆ ಕಂಕಣ ಯೋಗವಿದೆ.
ಕನ್ಯಾ ರಾಶಿ.
ಕನ್ಯಾ ರಾಶಿಯು ಸಕಲ ವಿದ್ಯಾಶಕ್ತಿ, ಕೋಮಲವಾದ ಮನಸ್ಸು, ನಿಮ್ಮ ಜನ್ಮಗತ ಗುಣ ಸುರಾಚಾರ್ಯನಾದ ಗುರುವು ದಶಮದಲ್ಲಿ ಚಲಿಸುವ ಈ ಸಂವತ್ಸರ ಪುತ್ರಧಾರ ವಿಯೋಗಶ್ಚ ಧನ ಧನಾರ್ಥಂ ನಾಶನಂ ಎಂಬ ಪರಾಶರೋಕ್ತಿಯಂತೆ ಈ ವಿಶ್ವವು ವಿಶ್ವಾವಸು ನಾಮ ವಿಶ್ವಾವಸು ನಾಮ ಸಂವತ್ಸರದ ಅಷ್ಟೊಂದು ಆಶಾದಾಯಕವಾಗಿರದು. ಸತಿ ಸುತರನ್ನು ಅಗಲಿ ಪರಸ್ಥಳ ವಾಸವು ಧನಧಾನ್ಯ ನಾಶವೂ ಉಂಟಾಗುವುದು. ಪರಸ್ಥಳ ವಾಸವೋ ಪರದಾಟವೋ ಎಂಬಂತೆ ಪ್ರಸಂಗ ಬರುವುದು. ವ್ಯಾಪಾರ ವ್ಯವಹಾರಗಳಲ್ಲಿ ಸಾಧಾರಣ ಪ್ರಗತಿ, ಹೂಡಿದ ಬಂಡವಾಳಕ್ಕೆ ತಕ್ಕುದಾದ ಲಾಭ ಲಾಭಾಂಶ ದೊರೆಯುತ್ತದೆ ದೊರೆಯದೆ ನಿರಾಶೆಯನ್ನು ಅನುಭವಿಸುವಿರಿ. ಷೇರು ವ್ಯವಹಾರಗಳಲ್ಲಿ ಪರಿಜ್ಞಾನವಿಲ್ಲದೆ ಬಂಡವಾಳ ಹೂಡಿ ನಷ್ಟವಾದೀತು. ಸರ್ಕಾರ ಅಧಿಕಾರಿಗಳಿಗೆ ಅಪವಾದಗಳು ಸುತ್ತಿಕೊಳ್ಳುವುದು. ಮೇಲಾಧಿಕಾರಿಗಳ ಕಾರ್ಯದೃಷ್ಟಿಯಂತಹ ಅಶುಭ ಫಲಗಳಿಂದ ಪಾರಾಗಲು ಕಡಲೆಕಾಳು, ಧಾನ್ಯ ಹಾಗೂ ಶ್ರೀ ದತ್ತ ಗುರುಚರಿತ್ರೆ ಪಠಣ ಪಠಿಸಿರಿ.
ತುಲಾರಾಶಿ.
ತುಲಾರಾಶಿಯು ನ್ಯಾಯಾನ್ಯಾಯ ವಿಮರ್ಶೆ ನಿಮ್ಮ ರಾಶಿ ಜನ್ಯ ಗುಣ. ಈ ವಿಶ್ವಾಸ ಸಂವತ್ಸರ ನಿಮಗೆ ಅದೃಷ್ಟದ ವರ್ಷವೆಂದು ಹೇಳಬಹುದು. ದೈವ, ಗುರು, ಬೃಹಸ್ಪತಿ ಹಾಗೂ ನೀತಿಶಾಸ್ತ್ರ ಕೋ ಕೋವಿದನಾದ ಶನಿ ಮಹಾತ್ಮನು ಇಬ್ ಇಬ್ಬರದು ಶುಭ ಸಂಚಾರ ಫಲವಾಗಿ ನಿಮ್ಮ ಮೇಲೆ ಕೃಪಾವರ್ಷವನ್ನೇ ಕೃಪಾವರ್ಷವನ್ನೇ ಹರಿಸಲಿದ್ದಾರೆ. ಭಾಗ್ಯಸ್ಥಾನದಲ್ಲಿ ಸಂಚರಿಸುವ ಗುರು ಪುತ್ರೋತ್ಸವಾದಿ ಸಂತೋಷ ಗೃಹೇ ಕಲ್ಯಾಣ ಸಂಭವ ಎಂಬ ಜ್ಯೋತಿಷ್ಯ ಪ್ರಣತಿಯಂತೆ ಮನೆಯಲ್ಲಿ ಸುಖ ಸಂತೋಷಗಳು, ಪುತ್ರ ಸಂತಾನ ಸಂಭ್ರಮವೂ ಉಂಟಾಗಲಿದೆ. ವಿವಾಹಾಕಾಂಕ್ಷಿಗಳಿಗೆ ಸೂಕ್ತ ಬಾಳ ಸಂಗಾತಿ ದೊರೆಯುವುದು. ನಿವೇಶನ, ಭವನ ಹೊಂದುವ ಅವಕಾಶವಿದೆ. ಸಮಾಜದಲ್ಲಿ ಮಾನ ಸನ್ಮಾನಗಳು ದೊರೆಯುವುದು. ಉದ್ಯೋಗ ವ್ಯಾಪಾರಗಳಲ್ಲಿ ಉತ್ತಮ ಧನಲಾಭವಾಗುವುದು. ವಿದ್ಯಾರ್ಥಿಗಳು ಉನ್ನತ ಸಾಧನೆ ಸಾಧನೆಗೈಯುವರು.
ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯು ಗುಟ್ಟು ಬಿಟ್ಟು ಕೊಡುವುದು ನಿಮ್ಮ ರಾಶಿಗಳ ಗುಣ. ಅಷ್ಟಮ ಭಾವನ ಭಾವದಲ್ಲಿ ಸಂಚ ಸಂಚರಿಸುವ ಶ್ರೀ ಗುರುದೇವ ಈ ವರ್ಷ ನಿಮ್ಮ ಅನುಕೂಲಕ್ಕಿಲ್ಲ. ಬಂಧು ಬಂಧುವಾದ್ ಬಂಧುವ್ಯಾಧಿ ಜಾಷ್ಟಮೆ ಶೋಕಮಗ್ರಂ ಮಾರ್ಗ ಮಧ್ಯಂ ಮಧ್ಯ ಎಂಬ ಜ್ಯೋತಿಷ್ಯ ನಿರೂಪದಂತೆ ಅಷ್ಟಮವೆಂದರೆ ಕಷ್ಟಮ, ಗುರುವೆಂದೇ ಅರ್ಥ. ಬಂಧನಾದ ಬಂಧನಾದಿ ಅನಾರೋಗ್ಯ ದುಃಖ ಪ್ರಸಂಗಗಳನ್ನು ಎದುರಿಸಬೇಕಾದೀತು. ಪ್ರಯಾಣ ಸಮಯದಲ್ಲಿ ಮಾರ್ಗ ಮಧ್ಯೆ ಹಾನಿಕಾರಕ ಘಟನೆಗಳು ಸಂಭವಿಸಬಹುದು. ಸೇಫ್ಟಿ ಫಸ್ಟ್, ಸ್ಪೀಡ್ ನೆಕ್ಸ್ಟ್ ಎಂಬ ತತ್ವವನ್ನು ಪಾಲಿಸಿ ನಿಮ್ಮ ಕ್ಷೇಮವಾಗಿರಿ, ಇತರರು ಕ್ಷೇಮವಾಗಿರಲಿ. ದೇಹ ಸೌಖ್ಯವು ಅಷ್ಟೊಂದು ಚೆನ್ನಾಗಿರುವುದಿಲ್ಲ. ಪರಿಹಾರಕ್ಕಾಗಿ ಶ್ರೀ ಗುರು ಅಷ್ಟೋತ್ತರವನ್ನು ಪಠಿಸಿರಿ.
ಧನಸ್ಸು ರಾಶಿ.
ಧನಸ್ಸು ರಾಶಿ. ಮಾತು ಗಟ್ಟಿ ಮನಸ್ಸು ಮಧುರ. ಮಾತುಗಟ್ಟಿ ಮನಸ್ಸು ಮಧುರ, ಇದು ನಿಮ್ಮ ಜನ್ಮಗತ ಗುಣ. ನಿಮ್ಮ ರಾಶ್ಯಾಧಿಪತಿಯು ಗ್ರಹಗಳೆಲ್ಲ ಅತ್ಯಂತ ಶುಭಪ್ರದವು ಪ್ರದನೂ ಆದ ಶ್ರೀ ಗುರುದೇವನು ಸಪ್ತಮದಲ್ಲಿ ಪರಿ ಪರಿಭ್ರಮಿಸುವ ಫಲವಾಗಿ ಗಜಾಂತೈಶ್ವರ್ಯ ಗಜಾಂತೈಶ್ವರ್ಯ ಸಂಪತ್ರ್ಭಾಗ್ಯ ಸತ್ಕರ್ಮ ಸಂಯುತಃ ಎಂಬ ಪರಿ ಪರಾಶರೋಕ್ತಿಯಂತೆ ಅನೇಕ ತೆರನಾದ ಸುಖ ಭೋಗಗಳು ಹಾಗೂ ಸಂಪತ್ತು ಹೊಂದು ಹೊಂದುವ ಭಾಗ್ಯವುಂಟು. ಸಮಾಜದಲ್ಲಿ ಸತ್ಕರ್ಮ ಮಾಡುವುದರ ಮೂಲಕ ನಿಮ್ಮ ಪ್ರತಿಷ್ಠೆ ಗೌರವಗಳು ಹೆಚ್ಚುವುದು. ವಿವಾಹ ಯೋಗ್ಯರಿಗೆ ಕಂಕಣ ಬಲ ಕೂಡಿ ಬನ್ ಬರುವುದು. ಕಾಲಕರ್ಮ ಕಾರಣಗಳು ಕೂಡಿ ಬಂದಿದ್ದು ಕೈ ಹಾಕಿದ ಕೆಲಸಗಳಲ್ಲಿ ವಿಜಯವನ್ನು ಸಾಧಿಸುವಿರಿ. ವಿದ್ಯಾರ್ಥಿಗಳಿಗೂ ಇದು ಯಶಸ್ಸಿನ ವರ್ಷ.
ಮಕರ ರಾಶಿ.
ಮಕರ ರಾಶಿಯು ದೈವ ಭಕ್ತರು ಕುಶಾಲ ಗ್ರಹತಿಗಳು ಆದ ನಿಮಗೆ ಬೃಹತ್ ಗ್ರಹವೆನಿಸಿದ ಬೃಹಸ್ಪತಿಯು ದುಸ್ಥಾನ ದುಸ್ಥಾನವೆನಿಸಿದ ದುಷ್ಟರಲ್ಲಿ ಸಂಚರಿಸುವ ಪರಿಣಾಮ ನ ಸುಖಿ ವದನಂ ತಿಲೋಕ್ಷಜಲಂ ನ ಭವಂ ಶಿಖಿ ಕೊರೆಲನಾದಿಕಂ ಎಂಬ ಆರ್ಯೋಕ್ತಿಯಂತೆ ಚೆಲುವೆಯರ ನಗು ಮುಖವಾಗಲಿ, ನವನಲಿನ ನರ್ತನವಾಗಲಿ, ಕೋಗಿಲೆಯ ಮಧುರ ಸ್ವರವಾಗಲಿ ಬೇಕೆಂದೆನಿಸುವುದಿಲ್ಲ. ಅರ್ಥಾತ್ ಮಾನಸಿಕ ತೊಳಲಾಟಗಳು ಕಾಡಿಸುತ್ತವೆ. ಶತ್ರುಗಳ ಕಾಟ, ಅನಾರೋಗ್ಯ, ಸಾಲ ಮಾ ಸಾಲ ಮಾಡಬೇಕಾದ ಸನ್ನಿವೇಶಗಳು ಉಂಟಾಗಲಿದೆ. ಶ್ರೀ ಗುರು ಶಾಂತಿಗೆ ಗುರು ಚರಿತ್ರೆ ಪಠಿಸಿ.
ಕುಂಭರಾಶಿ.
ಕುಂಭರಾಶಿ. ವಿಚಕ್ಷಣೆ ಉಳ್ಳವರು ಉಪಕಾರಿಗಳು ಎನಿಸಿದ ನಿಮಗೆ ಪಂಚಮ ಭಾವದ ಸುರಗುರು ಶುಭ ಸ್ಥಿತನಾಗಿದ್ದು ಸತ್ಕರ್ಮಚೆ ಸತ್ಕರ್ಮಚೆ ತಥಾ ಕೀರ್ತಿ ಪುತ್ರ ಪೌತ್ರಾದಿಂ ವರ್ಧನಂ ಎಂಬ ಪರಾಶರರ ವ್ಯಾಖ್ಯಾನದಂತೆ ನೀವು ಮುಂದೆ ನೀವು ಹಿಂದೆ ಎಸಗಿದ್ದ ಪುಣ್ಯಕರ್ಮಗಳು ಈ ಸಂವತ್ಸರದಲ್ಲಿ ಸತ್ಫಲಿಸುವವನ್ನು ಸತ್ಫಲಿಸುವುದನ್ನು ನೀಡಲಿದೆ. ವ್ಯಾಪಾರ ವ್ಯವಹಾರ ಕೈ ಹಿಡಿದು ಒಳ್ಳೆಯ ಧನಲಾಭವನ್ನು ಹೊಂದುವಿರಿ. ಸಾಮಾಜಿಕವಾಗಿ ಕೀರ್ತಿ ಗೌರವಗಳು ದೊರೆಯುವುದು. ಹಲವರಿಗೆ ಸುಸಂತಾನ ಪ್ರಾಪ್ತಿಯು ಉಂಟು. ಮಕ್ಕಳು ಉನ್ನತಿಯನ್ನು ಸಾಧಿಸುವರು. ನಿಮ್ಮ ಬುದ್ಧಿ ಕುಶಲತೆಯ ಉತ್ತಮ ಮಟ್ಟವಾಗಿದ್ದು ಗುರು ಹಿರಿಯರ ಆಶೀರ್ವಾದವು ದೊರೆತು ಪ್ರಮುಖ ಕೆಲಸಗಳಲ್ಲಿ ಪ್ರಗತಿ ಹಾದಿಯಲ್ಲಿ ಸಾಗುವುದು. ವಿವಾಹಾದಿ ಶುಭ ಕಾರ್ಯಗಳು ನಡೆಯುವುದು.
ಕೊನೆಯದಾಗಿ ಮೀನರಾಶಿ.
ಮೀನರಾಶಿ. ಧರ್ಮ, ನಿಷ್ಠೆ ಹಾಗೂ ದ್ವಿಸ್ವಭಾವ ನಿಮ್ಮ ರಾಶಿಗಳ ಗುಣ. ನಿಮ್ಮ ರಾಶಾಧಿಪತಿ ಹಾಗೂ ಜೀವನಗ್ರಹನೆಂಬ ನಾಮಾಂಕಿತ ನಾಮಾಂಕಿತವುಳ್ಳ ದೇವಗುರು ಚತುರ್ಥದಲ್ಲಿ ಸಂಚರಿಸುವ ಫಲವಾಗಿ ಕಲಹೋ ಬಂಧು ಶೈವ ಪಶ್ಚಂತಶ್ಚರ್ಯ ಚತುರ್ಥೆ ಎಂಬ ಜ್ಯೋತಿಷ್ಯ ನಿರೂಪಣೆಯಂತೆ ಬಂಧು ಬಾಂಧವರೊಡನೆ ಕ್ಲೇಶ ವಿವಾದಗಳು ಉಂಟಾಗಿ ಮಾನಸಿಕ ಪೀಡೆಯನ್ನು ಅನುಭವಿಸಿರಿ. ಶತ್ರು ಜನರ ಕುಟಿಲತೆಗಳಿಂದ ಜರ್ಜರಿಸಿತರಾಗಿರಿ. ಸಂಪಾದಿಸಿದ್ದ ಹಣ ಅನವ್ಯಯವಾಗುವುದು. ಹೆಸರಿಗೆ ಹಾಲಪ್ಪ ನೀರಿಗೆ ಬರ, ಹೆಸರಿಗೆ ಹಾಲಪ್ಪ ನೀರಿಗೆ ಬರ ಎಂಬಂತೆ ನಿಮ್ಮ ಪರಿಸ್ಥಿತಿ ಆಗುವುದು. ಚತುಷ್ಪಾದ ಪ್ರಾಣ ಪ್ರಾಣಿಗಳಿಂದ ಪೀಡೆ ಸಂಭವಿಸುವುದು. ತಾಳ್ಮೆ ಮತ್ತು ಸಹನೆ ನಿಮ್ಮ ಮೂಲ ಮಂತ್ರವಾಗಿರಲಿ. ಈಶ್ವರನಿಗೆ ರುದ್ರಾಭಿಷೇಕ ಮಾಡಿಸುವುದರಿಂದ ಕಷ್ಟ ನಿವಾರಣೆ. ಇಷ್ಟನ್ನು ಹೇಳಿ ಜ್ಯೋತಿ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ಸಂಕ್ಷಿಪ್ತವಾಗಿ ಪೂರ್ಣವಾಗಿ ಹೇಳಲಿಕ್ಕೆ ಪೂರ್ಣವಾಗಿ ಪರಿಪೂರ್ಣ ಹೇಳಲಿಕ್ಕಾಗೋದಿಲ್ಲ. ಅದು ಎಷ್ಟು ಬೇಕೋ ಅಷ್ಟನ್ನು ಮಾಹಿತಿ ಕೊಟ್ಟಿದ್ದೇವೆ.
ಈ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಎಲ್ಲ ಪ್ರಪಂಚದಂಥ ಸರ್ವ ಜಾತಿಯವರಿಗೆ, ಸರ್ವ ಸಮಾಜದವರಿಗೆ ಈ ತಮ್ಮ ಅಂದರೆ ವೀರಶೈವ ಸಮಾಜದ ಪಂಕ್ತಿಯಂತೆ ಒಳಿತನ್ನು ಯಾವ ಥರ ಹೇಳಲಿಕ್ಕೆ ಬಯಸ್ತೀರಿ ತಾವುಗಳು ಸಮಾಜಕ್ಕೆ ಅಂತ ಹೇಳಿ?
ಸರಿ ಎಲ್ಲ ಸಮಾಜ ವೀರಶೈವ ಮೊದಲ ಮೊದಲುಗೊಂಡು ಎಲ್ಲ ಸಮಾಜದವರಿಗೆ ಭಗವಂತನ ಆಶೀರ್ವಾದ ಇರುವವರೆಗೂ ಯಾರಿಗೂ ಏನೂ ತೊಂದರೆ ಆಗೋದಿಲ್ಲ. ಎಲ್ಲರೂ ಕೆಲವರು ಏನು ಹೇಳ್ತಾರೆ, ನಮ್ಮ ದೇವರು ಆ ದೇವರು ಅಂತಾರೆ, ಯಾವ ದೇವರು ಅನ್ನಂಗಿಲ್ಲ. ಎಲ್ಲ ಕಂಡ ದೇವರಿಗೆ ಕೈ ಮುಗಿದಾತನೇ ಭಕ್ತ ಎಂಬ ಬಸವಣ್ಣ ಉಕ್ತಿಯಂತೆ ನಾವು ಆದಷ್ಟು ಶಾಂತಿ ಪ್ರಿಯರಾಗಿ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕು ಮತ್ತು ಇನ್ನೊಬ್ಬರಿಗೆ ನಾವು ಕೆಟ್ಟದ್ದು ಮಾಡಬಾರ್ದು. ನಮಗೆ ಒಂದು ತೊಂದರೆ ಆದರೂ ಇನ್ನೊಬ್ಬರಿಗೆ ತೊಂದರೆ ಆಗದೆ ನೋಡ್ಕೋಬೇಕು. ಅಮ್ಮ ಏನಪ್ಪ ಅಂದ್ರೆ ಈ ಜನ ಯಾವ ಥರ ಇರ್ತಾರಲ್ಲ ಆ ಥರ ನಾವು ಬಿಹೇವ್ ಮಾಡಬಾರ್ದು. ಒಳ್ಳೇದಾಗಲಪ್ಪ ಅಂತಂದು ತಿಳ್ಕೊಬೇಕು ಹೊರತು ಯಾವ ಕೆಟ್ಟ ಶಬ್ದವನ್ನು ಬಳಸಬಾರ್ದು. ಎಲ್ಲ ಒಳ್ಳೆಯದಾಗಲಿ, ಎಲ್ಲ ಸಮಾಜಕ್ಕೂ ಒಳ್ಳೆಯದಾಗುತ್ತದೆ. ಹಿಂದೆ ನಾವು ಕುಂಭಮೇಳಕ್ಕೆ ಹೋಗಿ ಬಂದಾಗ ಹಂಗೆ ಅದೇ ಥರ ಬೇಡಿಕೆ ಬಂದ್ವಿ. ಮೊದಲು ನನ್ನ ಮನೆ, ನನ್ನ ಮಠ, ನನ್ನ ಬಂಧುಗಳು, ನನ್ನ ಬಾಂಧವರು, ಆಮೇಲೆ ಸಮಾಜ, ಇಡೀ ಪ್ರಪಂಚದ ಬೇಡ್ಕೊಂಡು ನಾವು ಹರಕೆ ಕೊಟ್ಟು ಬಂದಿದ್ವಿ. ಎಲ್ಲ ಒಳ್ಳೆಯದಾಗ್ತೈತೆ. ಶುಭವಾಗಲಿ.
ನಮಸ್ತೆ.
ನಮಸ್ತೆ.